ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ, welcome back to my channel new video. So ಏನಪ್ಪ ಇವತ್ತಿನ ವಿಡಿಯೋ ಅಂತ ಹೇಳಿ ನೋಡೋದಾದ್ರೆ,
Mahakumbh
ಎರಡ್ ಸಾವಿರದ ಇಪ್ಪತ್ತೈದರ ಮಹಾಕುಂಭ ಮೇಳದ ಪರಿಚಯದೊಂದಿಗೆ ನಾನು ನಿಮ್ಮೊಂದಿಗೆ.
Mahakumbh एकता का महायज्ञ है।
ಮೊದಲಿಗೆ ಈ ಕುಂಭಮೇಳ ಅಂತ ಹೇಳಿದ್ರೆ sanatana ಧರ್ಮದ ಒಂದು ಸಾಮೂಹಿಕ ತೀರ್ಥಯಾತ್ರೆ, ವಿಶ್ವದ ಅತಿದೊಡ್ಡ ಸಾರ್ವಜನಿಕ ಸಭೆ, ಹಾಗೆ ಸಾಮೂಹಿಕ ಕಾರ್ಯ. ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಪಾಲ್ಗೊಳ್ತಾರೆ ಅಂತ ಹೇಳಿ ನೋಡೋದಾದ್ರೆ, ಪ್ರಥಮವಾಗಿ ತಪಸ್ವಿಗಳು, ಸಂತರು, ಸಾಧುಗಳು, ಸಾಧ್ವಿಗಳು, ಕಲ್ಪವಾಸಿಗಳು, ಹಾಗೆ ಯಾತ್ರಾರ್ಥಿಗಳು ಇಲ್ಲಿ ಸೇರಿರ್ತಾರೆ. ಈ ಕುಂಭಮೇಳ ನಡೆಯುವ ಸ್ಥಳಗಳು ಯಾವಪ್ಪ ಅಂದ್ರೆ ಉತ್ತರಾಖಂಡದ ಹರಿದ್ವಾರ, ಮಧ್ಯಪ್ರದೇಶದ ಉಜ್ಜಯಿನಿ, ಮಹಾರಾಷ್ಟ್ರದ ನಾಸಿಕ್ ಮತ್ತು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತೆ. ಈ ಕುಂಭಮೇಳದಲ್ಲಿ ಮೂರು ತರಹದ ಕುಂಭಮೇಳಗಳು ಬರುತ್ತೆ. ಒಂದು ಕುಂಭಮೇಳ, ಅರ್ಧ ಕುಂಭಮೇಳ, ಹಾಗೆ ಮಹಾಕುಂಭಮೇಳ. ಕುಂಭಮೇಳ ಅಂತ ಹೇಳಿದ್ರೆ ಇದು ಪ್ರತಿ ಮೂರು ವರ್ಷಕ್ಕೊಮ್ಮೆ ಈ ನಾಲ್ಕು ಸ್ಥಳಗಳಲ್ಲಿ ಆಯೋಜನೆ ಮಾಡಲಾಗ್ತದೆ. ಇನ್ನು ಅರ್ಧ ಕುಂಭಮೇಳ ಇದು ಪ್ರತಿ ಆರು ವರ್ಷಕ್ಕೊಮ್ಮೆ ಹರಿದ್ವಾರ ಮತ್ತು ಪ್ರಯಾಗ್ರಾಜ್ನಲ್ಲಿ ಆಯೋಜಿಸಲಾಗುತ್ತದೆ. ಇನ್ನ ಇದು ಹನ್ನೆರಡು ವರ್ಷಕ್ಕೊಮ್ಮೆ ಆಚರಿಸುತ್ತಾರೆ.
Mahakumbh
ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವಂಥದ್ದು ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವಂತಹ ಮಹಾಕುಂಭಮೇಳ. ಇದು Uttar pradesh ದ ಪ್ರಯಾಗ್ರಾಜ್ನಲ್ಲಿ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ನಡೆಯಲಿದೆ.
Prayagraj के इस पैंतालीस दिन के आयोजन में तेरह जनवरी से छब्बीस फरवरी तक।
ಇದನ್ನ ಅಲಹಾಬಾದ್ ಕುಂಭಮೇಳ ಅಂತ ಹೇಳಿನೂ ಕರೀತಾರೆ. ಕುಂಭಮೇಳದ ಇತಿಹಾಸವನ್ನ ನೋಡೋದಾದ್ರೆ ಈ ಕುಂಭಮೇಳ ಸಾವಿರಾರು ವರ್ಷಗಳ ಹಿಂದಿನದು ಮತ್ತು ಹಿಂದೂ ಪುರಾಣಗಳಲ್ಲಿ ಆಳವಾಗಿ ಬೇರೂರಿದೆ.
एकता का महायज्ञ है।
ದಂತಕಥೆಯ ಪ್ರಕಾರ ದೇವತೆಗಳು ಮತ್ತು ರಾಕ್ಷಸರು ಅಮರತ್ವವನ್ನ ನೀಡಿದ ಮಕರಂದದ ಕುಂಭದ ಮೇಲೆ ಹೋರಾಡಿದರು. ಯುದ್ಧದ ಸಮಯದಲ್ಲಿ ಮಕರಂದದ ಹನಿಗಳು ಭೂಮಿಯ ಮೇಲೆ ನಾಲ್ಕು ಸ್ಥಳಗಳಲ್ಲಿ ಬಿದ್ದಂತೆ. ಅದೇ ಸ್ಥಳಗಳು ಈಗಿನ ಪ್ರಯಾಗ್ರಾಜ್, ಹರಿದ್ವಾರ, ನಾಸಿಕ್ ಮತ್ತು ಉಜ್ಜಯಿನಿ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವ ಮಹಾಕುಂಭಮೇಳವು ಪ್ರಯಾಗ್ರಾಜ್ನಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮವಾದ ತ್ರಿವೇಣಿ ಸಂಗಮದಲ್ಲಿ ಈ ಮಹಾಕುಂಭಮೇಳ ನಡೆಯುತ್ತೆ. ಈ ಕುಂಭಮೇಳದ ಪ್ರಮುಖ ಆಚರಣೆ ಅಂದ್ರೆ ನದಿಗಳ ಸಂಗಮದಲ್ಲಿ ಪವಿತ್ರ ಸ್ನಾನವಾಗಿದೆ. ಪ್ರಯಾಗ್ರಾಜ್ನ ಮೂರು ನದಿಗಳ ಸಂಗಮವಾದ ತ್ರಿವೇಣಿ ಸಂಗಮದ ಸುತ್ತ ಮಹಾಕುಂಭಮೇಳದ ಪ್ರಮುಖ ಸ್ಥಳವಾಗಿದೆ. ಮಹಾಕುಂಭ ಎರಡ್ ಸಾವಿರದ ಇಪ್ಪತ್ತೈದು ಪವಿತ್ರ ತೀರ್ಥಯಾತ್ರೆ ಮತ್ತು ನಂಬಿಕೆಯ ಆಚರಣೆಯು ಜಗತ್ತಿನ ಮೂಲೆ ಮೂಲೆಗಳಿಂದ ಸುಮಾರು ನಲವತ್ತ ನಾಲ್ಕು ಕೋಟಿಗೂ ಅಧಿಕ ಭಕ್ತರು ಸೇರುವ ನಿರೀಕ್ಷೆ ಇದೆ.
ಈ ನಿಟ್ಟಿನಲ್ಲಿ Uttar pradesh ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಎಲ್ಲ ರೀತಿಯ ತಯಾರಿಯನ್ನ ಮಾಡಿಕೊಳ್ಳುತ್ತಿದೆ. ಈ ಪ್ರಯಾಗ್ರಾಜ್ನಲ್ಲಿ ನಡೆಯಲಿರುವ ಮಹಾಕುಂಭ ಮೇಳದಲ್ಲಿ ನಲವತ್ತು ಕೋಟಿ ಭಕ್ತರ ಸುರಕ್ಷತೆಗಾಗಿ ಏಳು ಹಂತದಲ್ಲಿ ಭದ್ರತೆಯನ್ನ ಮಾಡಿಕೊಳ್ಳಲಾಗಿದೆ. ಒಟ್ಟು ನಲವತ್ತಾರು ದಿನಗಳ ಕಾಲ ಈ ಮಹಾಕುಂಭ ಮೇಳ ನಡೆಯಲಿದೆ. ಈ ಕುಂಭಮೇಳದ ಭದ್ರತೆಯನ್ನ ನೋಡೋದಾದ್ರೆ ಮುಖ್ಯ ಆಚರಣೆ ಅಂದ್ರೆ ಅದು ಪವಿತ್ರ ಸ್ನಾನ. ಈ ಸಮಯದಲ್ಲಿ ಅತ್ಯಾಧುನಿಕ ಎಐ ಕ್ಯಾಮೆರಾಗಳು ಹಾಗೆ ಅಂಡರ್ ವಾಟರ್ ಡ್ರೋನ್ ಫೆಸಿಲಿಟಿ ಸಹ ಮಾಡಿದ್ದಾರೆ. ಅಲ್ಲಿಗೆ ಬರುವ ಭಕ್ತರನ್ನು ರಕ್ಷಿಸುವ ಸಲುವಾಗಿ ರೋಬೋಟಿಕ್ ಲೈಫ್ ಬಾಯ್ ಅನ್ನ ಅಭಿವೃದ್ಧಿಪಡಿಸಿಕೊಂಡಿದ್ದಾರೆ. ಇನ್ನು ಈ ಕುಂಭಮೇಳಕ್ಕೆ ಬರುವ ಭಕ್ತರು ಉಳಿಯಲು ಕಾಮನ್ ಟೆಂಟ್ಗಳಿಂದ ಹಿಡಿದು ವಿಐಪಿ, ವಿವಿಐಪಿ ಟೆಂಟ್ಗಳು ಸಹ ಲಭ್ಯವಿದೆ. ಯಾರಾದರೂ ಮಹಾಕುಂಭ ಮೇಳಕ್ಕೆ ಹೋಗಬೇಕಾದರೆ ಮುಂಚಿತವಾಗಿ ಎಲ್ಲಾ ವ್ಯವಸ್ಥೆಯನ್ನ ಮಾಡಿಕೊಳ್ಳಿ. ಏಕೆಂದರೆ ಇಲ್ಲಿ ನಲವತ್ತು ಕೋಟಿಗೂ ಅಧಿಕ ಭಕ್ತರು ಸೇರುವ ನಿರೀಕ್ಷೆ ಇದೆ.
इस पूरे आयोजन में चालीस करोड़ श्रद्धालु आएंगे।
ಇದೊಂದು ವರ್ಲ್ಡ್ ಲಾರ್ಜೆಸ್ಟ್ ಗ್ಯಾದರಿಂಗ್ ಸಹ ಇದಾಗಿದೆ. ಇನ್ನು ನಮ್ಮ ರೈಲ್ವೆ ಇಲಾಖೆ ಮಹಾಕುಂಭ ಮೇಳ ಇರುವ ಕಾರಣ ಪ್ರಯಾಗ್ರಾಜ್ನ ರೈಲು ನಿಲ್ದಾಣದಲ್ಲಿ ಒಂದು ದಿನಕ್ಕೆ ಒಂದು ಕೋಟಿ ಭಕ್ತರು ಬರುವ ಕಾರಣ ಪ್ರಯಾಗ್ರಾಜ್ನ ರೈಲ್ವೆ ಸ್ಟೇಷನ್ ಅನ್ನ ಅತ್ಯಾಧುನಿಕವಾಗಿ ವಿನ್ಯಾಸಗೊಳಿಸಲಾಗಿದೆ. ಅದಕ್ಕಾಗಿ ಒಂಬೈನೂರ ಮೂವತ್ತ ಮೂರು ಕೋಟಿಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ನ ಬಿಲ್ಡ್ ಮಾಡಲಾಗಿದೆ. ಇನ್ನು ಐನೂರ ಅರವತ್ತು ರಿಂಗ್ ರೈಲ್ನ ಜೊತೆಗೆ ಮೂರು ಸಾವಿರ ಸ್ಪೆಷಲ್ ಟ್ರೈನ್ ಅನ್ನ ಅರೇಂಜ್ಮೆಂಟ್ ಸಹ ಮಾಡಲಾಗಿದೆ. ನೀವು ಏನಾದರೂ ಪ್ರಯಾಗ್ರಾಜ್ನ ತಲುಪಬೇಕಾದರೆ ಹತ್ತಿರದ ಏರ್ಪೋರ್ಟ್ ಬಮ್ರೌಲಿ ಏರ್ಪೋರ್ಟ್ ಅಲಹಾಬಾದ್, ಇದು ಪ್ರಯಾಗ್ರಾಜ್ನಿಂದ ಆರು ಕಿಲೋಮೀಟರ್ ದೂರದಲ್ಲಿದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಏರ್ಪೋರ್ಟ್ ವಾರಾಣಸಿ, ಇದು ನೂರೈವತ್ತು ಕಿಲೋಮೀಟರ್ ದೂರದಲ್ಲಿದೆ. ಅಮೌಸಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಲಕ್ನೋ, ಇದು ಇನ್ನೂರು ಕಿಲೋಮೀಟರ್ ದೂರದಲ್ಲಿದೆ. ನೀವೇನಾದರೂ ರೈಲಿನ ಮೂಲಕ ಹೋಗಬೇಕಾದ್ರೆ ಅಲಹಾಬಾದ್ ರೈಲ್ವೆ ಜಂಕ್ಷನ್ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ ಪ್ರಯಾಗ್ರಾಜ್ನಿಂದ. ಪ್ರಯಾಗ ನಿಲ್ದಾಣ ಎರಡು ಕಿಲೋಮೀಟರ್, ರಾಮ್ಬಾಗ್ ನಿಲ್ದಾಣ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಇದಿಷ್ಟು ಇವತ್ತಿನ ಸುದ್ದಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.